ಪ್ರಶ್ನೆ ಒಂದು, ಮಹಾಭಾರತ ಯುದ್ಧ ಎಷ್ಟು ದಿನಗಳ ಕಾಲ ನಡೆಯಿತು? ಆಪ್ಷನ್ಸ್ ಎ ಇಪ್ಪತ್ತೈದು ದಿನ, ಬಿ ಹದಿನೆಂಟು ದಿನ, ಸಿ ಮೂವತ್ತ್ಮೂರು ದಿನ ಮತ್ತು ಡಿ ನಲವತ್ತು ದಿನ. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೆಂಟು ದಿನ. ಮಹಾಭಾರತ ಯುದ್ಧ ಹದಿನೆಂಟು ದಿನಗಳ ಕಾಲ ನಡೆಯಿತು. ಪ್ರಶ್ನೆ ಎರಡು, ಯಾವ ಗ್ರಹವನ್ನು ಬೆಳಗಿನ ನಕ್ಷತ್ರ ಎಂದು ಕರೆಯಲಾಗುತ್ತದೆ? Options A Shani, B Guru, C Pluto ಮತ್ತು ಡಿ ಶುಕ್ರ. ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರ. ಶುಕ್ರ ಗ್ರಹವನ್ನು ಬೆಳಗಿನ ನಕ್ಷತ್ರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಏಕತೆಯ ಪ್ರತಿಮೆಯನ್ನು ಎಷ್ಟು ದೂರದಿಂದ ನೋಡಬಹುದು? ಆಪ್ಷನ್ಸ್ ಎ ಹತ್ತು ಕಿಲೋಮೀಟರ್, ಬಿ ಏಳು ಕಿಲೋಮೀಟರ್, ಸಿ ಐದು ಕಿಲೋಮೀಟರ್ ಮತ್ತು ಡಿ ಮೂರು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ಏಳು ಕಿಲೋಮೀಟರ್. ಏಕತೆಯ ಪ್ರತಿಮೆಯನ್ನು ಸುಮಾರು ಏಳು ಕಿಲೋಮೀಟರ್ಗಳಷ್ಟು ದೂರದಿಂದ ನೋಡಬಹುದು. ಪ್ರಶ್ನೆ ಐದು, ಭೂಕಂಪ ಸಂಭವಿಸುವುದನ್ನು ಮೊದಲು ಯಾವ ಜೀವಿ ಬಹುಬೇಗ ತಿಳಿದುಕೊಳ್ಳುತ್ತದೆ? ಆಪ್ಷನ್ಸ್ ಎ ಇಲಿ, ಬಿ ನಾಯಿ, ಸಿ ಕತ್ತೆ ಮತ್ತು ಡಿ ಗುಬ್ಬಚ್ಚಿ. ಸರಿಯಾದ ಉತ್ತರ ಆಪ್ಷನ್ ಎ ಇಲಿ. ಇಲಿಯು ಭೂಕಂಪ ಸಂಭವಿಸುವುದನ್ನು ಮೊದಲೇ ತಿಳಿದುಕೊಳ್ಳುತ್ತದೆ ಎಂದು ವೈಜ್ಞಾನಿಕವಾಗಿ ಹೇಳಲಾಗಿದೆ. ಪ್ರಶ್ನೆ ಆರು, ರಕ್ತಹೀನತೆ ಅಥವಾ ಅನಿಮಿಯಾ ಯಾವುದರಿಂದ ಬರುತ್ತದೆ? ಆಪ್ಷನ್ಸ್ ಎ ಅನ್ನ ಹೆಚ್ಚು ತಿಂದರೆ, ಬಿ ಪ್ರತಿದಿನ ಉಪವಾಸದಿಂದ ಇದ್ದರೆ, ಸಿ ಬಿ ಟ್ವೆಲ್ವ್ ವಿಟಮಿನ್ನಿಂದ ಮತ್ತು ಡಿ ಚಿಕನ್ ತಿನ್ನುವುದರಿಂದ. ಸರಿಯಾದ ಉತ್ತರ option C B twelve vitamin ಕಡಿಮೆಯಾಗುವುದರಿಂದ. ದೇಹದಲ್ಲಿ ಬಿ ಟ್ವೆಲ್ವ್ ವಿಟಮಿನ್ ಕಡಿಮೆಯಾದರೆ ಅನಿಮಿಯಾ ಅಥವಾ ರಕ್ತಹೀನತೆಯ ತೊಂದರೆ ಹೆಚ್ಚಾಗುತ್ತದೆ. ಪ್ರಶ್ನೆ ಏಳು, ಭಾರತದ ರಾಷ್ಟ್ರೀಯ ಪುಸ್ತಕ ಯಾವುದು? ಆಪ್ಷನ್ಸ್ ಎ ಭಾರತೀಯ ಸಂವಿಧಾನ, ಬಿ ಮಹಾಭಾರತ, ಸಿ ರಾಮಾಯಣ ಮತ್ತು ಡಿ ಭಗವದ್ಗೀತೆ.
ಸರಿಯಾದ ಉತ್ತರ ಆಪ್ಷನ್ ಎ ಭಾರತೀಯ ಸಂವಿಧಾನ. ಭಾರತದ ರಾಷ್ಟ್ರೀಯ ಪುಸ್ತಕ ಭಾರತೀಯ ಸಂವಿಧಾನವಾಗಿದೆ. ಪ್ರಶ್ನೆ ಎಂಟು, ಒಂದು ನಿಮಿಷದಲ್ಲಿ ಸಾವಿರ ಬಾರಿ ಹೃದಯ ಬಡಿಯುವ ಪ್ರಾಣಿ ಯಾವುದು? ಆಪ್ಷನ್ಸ್ ಎ ನಾಯಿ, ಬಿ ಹಲ್ಲಿ, ಸಿ ಬೆಕ್ಕು ಮತ್ತು ಡಿ ಪಾರಿವಾಳ. ಸರಿಯಾದ ಉತ್ತರ ಆಪ್ಷನ್ ಬಿ ಹಲ್ಲಿ. ಒಂದು ನಿಮಿಷದಲ್ಲಿ ಸಾವಿರ ಬಾರಿ ಹಲ್ಲಿಯಲ್ಲಿ ಹೃದಯ ಬಡಿದುಕೊಳ್ಳುತ್ತದೆ. ಪ್ರಶ್ನೆ ಒಂಬತ್ತು, ಕಾಂಗರು ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? Options A Bharat, B West Indies, C Australia ಮತ್ತು ಡಿ ಸೌತ್ ಆಫ್ರಿಕಾ. ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. ಕಾಂಗರು ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ರಶ್ನೆ ಹತ್ತು, ಭಾರತವು ಯಾವ ದೇಶದ ಭದ್ರತೆಯ ಹೊಣೆಯನ್ನು ಹೊಂದಿದೆ? Options A Pakistan, B Sri Lanka, C Bangladesh ಮತ್ತು ಡಿ ಮಾಲ್ಡೀವ್ಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಮಾಲ್ಡೀವ್ಸ್. ಭಾರತವು ಮಾಲ್ಡೀವ್ ದೇಶದ ಭದ್ರತೆಯ ಹೊಣೆಯನ್ನು ಹೊಂದಿದೆ. ಪ್ರಶ್ನೆ ಹನ್ನೊಂದು, ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? Options A cricket, B football, C hockey ಮತ್ತು ಡಿ ಕಬಡ್ಡಿ. ಸರಿಯಾದ ಉತ್ತರ ಆಪ್ಷನ್ ಸಿ ಹಾಕಿ. ಭಾರತದ ರಾಷ್ಟ್ರೀಯ ಕ್ರೀಡೆ ಹಾಕಿಯಾಗಿದೆ.